ಹಲೋ ಗೆಳೆಯರೇ, ಶರಣ ಶರಣಾರ್ಥಿ. ಹಿಂದಿನ ತರಗತಿ ವಿಡಿಯೋಗಳನ್ನು ಯಾರು ನೋಡ್ಕೊಂಡು ಬಂದಿಲ್ವೋ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂಬರುವ ಸ ಮುಂದಿರತಕ್ಕಂಥ ಸಮಾನಾರ್ಥಕ ಪದವನ್ನು ನೋಡ್ದ. ಟೋಟಲಾಗಿ ಒಂದು ನೂರ ನಲವತ್ತು ಪದಗಳನ್ನು ಸಮಾನಾರ್ಥಕ ಪದಗಳನ್ನು ನಾವು ನೋಡ ನೋಡ್ತಾ ಹೋಗಿದ್ವಿ. ಸೊ ಕಲಿತಾ ದಿನ ದಿನ ನೋಟ್ಸ್ ಮಾಡ್ಕೋರಿ ಅಂತ ಹೇಳ್ತಾ ನೋಡ್ರಿ, ಇಲ್ಲಿ ಇಲ್ಲಿ ನೆನ್ಪಿಟ್ಕೋರಿ, ಇವು ಮೂರು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಇವು ಮೂರು ನೆನ್ಪಿಟ್ಕೋಬೇಕು. ಇವನ್ನು ಏನೇನು ಡಿಫ್ರೆನ್ಸ್ ಅದ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿರ್ಬೇಕು. ನೋಡಿರಿ, ಫಸ್ಟ್ ಅನ್ನೋದು ಆಯುಷ್ಯ ಅಂದ್ರೇನು? ಜೀವಿತಾವಧಿ, ಇದು ನಿಮ್ಗೆ ಗೊತ್ತಿದೆ. ನೆಕ್ಸ್ಟ್ ಇನ್ನೊಂದು ಆಯುಷ್ಯ ಅಂದ್ರೆ ಕಾಲ. ಆಯುಷ್ಯ ಅಂದ್ರೇನು? ಕಾಲ. ಒಂದು ಕಾಲ, ಒಂದು ಆಯುಷ್ಯ ಅಂದ್ರೆ ಜೀವಿತ ಅವಧಿ, ಇನ್ನೊಂದು ಆಯುಷ್ಯ ಅಂದ್ರೆ ಕಾಲ, ಇನ್ನೊಂದು ಆಯುತ ಅಂದ್ರೆ ಹತ್ತು ಸಾವಿರ. ನೆನ್ಪಿಟ್ಕೋರಿ, ಆಯುತ ಅಂದ್ರೆ ಹತ್ತು ಸಾವಿರ, ಆಯುತ ಅಂದ್ರೆ ಹತ್ತು ಸಾವಿರ, ಆಯುತ ಅಂದ್ರೆ ಅಪಾರ ಸಂಖ್ಯೆ, ಆಯುತ ಅಂದ್ರೆ ದೊಡ್ಡ ಮೊತ್ತ, ಆಯುತ ಕೋಟಿ ಅಂದ್ರೆ ಅಸಂಖ್ಯಾತ ಕೋಟಿ. ಇಷ್ಟು ನೆನ್ಪಿಟ್ಕೋಬೇಕು. ನೋಡ್ರಿ, ಅಲ್ಲಿ ಆಯುತ ಅಂದ್ರೆ ಅಪಾರ ಸಂಖ್ಯೆ ಅನ್ನೋದು ಮೀನಿಂಗ್ ಕೊಡ್ತೈತಿ, ಮತ್ತು ಇನ್ನೊಂದು ದೊಡ್ಡ ಮೊತ್ತ ಅನ್ನೋದು ಮೀನಿಂಗ್ ಕೊಡುತ್ತಾ. ಆಯುತ ಕೋಟಿ ಅಂತಂದ್ರೆ ಅಸಂಖ್ಯಾತ ಕೋಟಿ ಅಂತೇಳಿ ನೆನ್ಪಿಡು, ಅಸಂಖ್ಯಾತ ಅಂತೇಳಿ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಅಶ್ವ ಅಂದ್ರೆ ಒಂದು ಕುದುರೆ, ಕುದುರೆಗೆ ಇನ್ನೊಂದು ಮೀನಿಂಗ್ ಕಡಿತಾರೆ. ಹಯ ಅಂದ್ರೆ ಕೂಡ ಕುದುರೆ, ನೆನ್ಪಿಟ್ಕೋರಿ. ಅಶ್ವ ಅಂದ್ರೆ ಕೂಡ ಕುದುರೆ, ಹಯ ಅಂತಂದ್ರೆ ಕೂಡ ಕುದುರೆ. ನೆಕ್ಸ್ಟ್ ಅಶ್ವವೇಗ, ಅಶ್ವ ಅಶ್ವವೇಗ ಅಂದ್ರೆ ಅಶ್ವ ಅಂದ್ರೆ ವೇಗನ ಅಂತೇಳಿ ಅರ್ಥ ಆಗುತ್ತೆ, ಅಶ್ವ ಅಂದ್ರೆ ಶಕ್ತಿ ಅಂತ ಅರ್ಥ ಆಗುತ್ತೆ, ಅಶ್ವ ಅಂದ್ರೆ ಬಲ ಅಂತೇಳಿ ಅರ್ಥ ಆಗುತ್ತೆ. ಇಷ್ಟು ನೆನ್ಪಿಟ್ಟು. ಒಂದು ಅಶ್ವ ಅಂದ್ರೆ ಕುದುರೆ ಅಥವಾ ಹಯ ಅಂತೇಳಿ ಕರಿತೀವಿ, ಇನ್ನೊಂದು ಅಶ್ವ ಅಂದ್ರೆ ವೇಗ, ಮತ್ತೆ ಅಶ್ವ ಅಂದ್ರೆ ಶಕ್ತಿ, ಅಶ್ವ ಅಂದ್ರೆ ಬಲ. ಸೊ ನೆನ್ಪಿಟ್ಕೋ. ಇನ್ನೊಂದು ಸಲ ಹೇಳ್ತ ನೋಡ್ರಿ, ಆಯುಷ್ಯ ಅಂದ್ರೆ ಜೀವಿತಾವಧಿ, ಆಯುಷ್ಯ ಅಂತಂದ್ರೆ ಏನು? ಜೀವಿತಾವಧಿ. ಇನ್ನೊಂದು ಆಯುಷ್ಯ ಅಂದ್ರೆ ಕಾಲ, ಆಯುತ ಅಂದ್ರೆ ಹತ್ತು ಸಾವಿರ, ಆಯುತ ಅಂದ್ರೆ ಅಪಾರ ಸಂಖ್ಯೆ, ಆಯುತ ಅಂದ್ರೆ ದೊಡ್ಡ ಮೊತ್ತ, ಆಯುತ ಕೋಟಿ ಅಂತಂದ್ರೆ ಅಸಂಖ್ಯಾತ ಸಂಖ್ಯೆ ಅಂತೇಳಿ ಕರಿತೀವಿ. ಅಶ್ವ ಅಂದ್ರೆ ಕುದುರೆ, ಹಯ ಅಂದ್ರೆ ಕೂಡ ಕುದುರೆ, ಅಶ್ವ ಅಂದ್ರೆ ವೇಗ, ಶರ ಅಂದ್ರೆ ಕೂಡ ವೇಗ. ನೋಡಿ ನೆನ್ಪಿಟ್ಕೋರಿ, ಅಶ್ವ ಅಂದ್ರೆ ಕೂಡ ವೇಗ, ಶರ ಅಂದ್ರೆ ಕೂಡ ವೇಗ. ನೆಕ್ಸ್ಟ್ ಶರವೇಗದಲ್ಲಿ ಶರ ಅಂದ್ರೆ ಕೂಡ ವೇಗ, ಅಶ್ವ ಅಂದ್ರೆ ಕೂಡ ವೇಗ, ಅಶ್ವ ಅಂದ್ರೆ ಶಕ್ತಿ, ಅಶ್ವ ಅಂದ್ರೆ ಬಲ. ಸೊ ಇಷ್ಟು ಪದಗಳನ್ನು ನೆನ್ಪಿಡ್ಬೇಕು. ನೆಕ್ಸ್ಟ್ ನೋಡ್ರಿ, ಈ ನೋಡ್ರಿ, ಮತ್ತು ಅಶ್ವ ಅಂದ್ರೇನು? ಯುದ್ಧವಾಹನ ಅಂತೇಳಿ ಕರಿತಾರೆ. ಅಶ್ವ ಅಂದ್ರೆ ರಾಜಸೇನ. ಇಷ್ಟು ನೆನ್ಪಿಟ್ಕೋರಿ. ಎಷ್ಟು ನೋಡ್ರಿ, ಅಶ್ವಕ್ಕೆ ಎಷ್ಟು ಮೀನಿಂಗ್ ಅದ ನೋಡ್ರಿ. ನೋಡ್ರಿ, ಅಶ್ವ ಯುದ್ಧವಾ, ಅಶ್ವ ಅಂದ್ರೆ ಕೂಡ ಯುದ್ಧವಾಹನ, ಅಶ್ವ ಅಂದ್ರೆ ರಾಜಸೇನೆ. ಸೊ ಇಷ್ಟು ನೆನ್ಪಿಟ್ಕೋಬೇಕು. ಸೊ ಇವು ಮೂರು ಪದ. ಅಶ್ರು ಅಂದ್ರೆ ಕಣ್ಣೀರು ನೋಡ್ರಿ, ಅಶ್ರು ಜಲ ಅಂತೇಳಿ. ಅಶ್ರು ಅಂದ್ರೆ ದುಃಖದ ಗುರುತು, ಅಶ್ರು ಅಂದ್ರೆ ನೋವು, ಎಲ್ಲ ಮೀನಿಂಗು ಸಹ. ಅಶ್ರು ಅಂದ್ರೆ ಕಣ್ಣೀರು, ಕಣ್ಣೀರು ಆದ್ರೆ ದುಃಖ ಆಗುತ್ತೆ, ದುಃಖ ಆದ್ರೆ ನೋವಾಗುತ್ತೆ. ಈ ಥರ ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಈ ಪದಗಳು ನೆನ್ಪಿಟ್ಕೋಬೇಕು ರೀ. ಹೆಂಗೆ ಹೆಂಗೆ ಪದಗಳು ನೋಡ್ರಿ, ಸೇಮ್ ಥರ. ಅಹ ಅಂದ್ರೆ ದಿನ, ನೆನ್ಪಿಡು. ಅಹ ಅಂದ್ರೆ ಏನು? ದಿನ. ಅಹ ಅಂದ್ರೆ ಕಾಲ, ಆಹಾರ ಅಂದ್ರೆ ದಿನಚರಿ, ಅಹ ಅಂದ್ರೆ ಗಂಧರ. ನೆನ್ಪಿಡು. ಅಹ ಅಂದ್ರೆ ದಿನ, ಅಹ ಅಂದ್ರೆ ಕಾಲ, ಆಹಾರ ಅಂದ್ರೆ ದಿನಚರಿ, ಅಹ ಅಂದ್ರೆ ಗಂಧರ, ಗಂಧರ ನೆನ್ಪಿಟ್ಕೋರಿ. ಅಹ ಅಂದ್ರೆ ದಿನ, ಅಹ ಅಂದ್ರೆ ಕಾಲ, ಆಹಾರ ಅಂದ್ರೆ ದಿನಚರಿ ದಿನಚರಿ ಅಹ ಅಂದ್ರೆ ಗಂಧರ. ಇಷ್ಟು ನೆನ್ಪಿಟ್ಕೋಬೇಕು. ಫಸ್ಟ್ನೇದು ಅಶ್ವ ಅಂದ್ರೆ ಯುದ್ಧ ವಾಹನ, ಯುದ್ಧ ವಾಹ ವಾಹನ. ಅಶ್ವ ಅಂದ್ರೆ ರಾಜಸೈನ್ಯ. ಅಶ್ರು ಅಂದ್ರೆ ಕಣ್ಣೀರು, ನೆನ್ಪಿಟ್ಕೋರಿ. ಅಶ್ರು ಅಂದ್ರೆ ಏನು? ಕಣ್ಣೀರು. ಅಶ್ರು ಅಂದ್ರೆ ದುಃಖದ ಗುರುತು, ಅಶ್ರು ಅಂದ್ರೆ ನೋವು. ಅಹ ಅಂದ್ರೆ ದಿನ, ಅಹ ಅಂದ್ರೆ ಕಾಲ, ಆಹಾರ ಅಂದ್ರೆ ದಿನಚರಿ, ಅಹ ಅಂದ್ರೆ ಗಂಧರ ಅಂತೇಳಿ ಕರಿತೀವಿ. ಸೊ ಇಷ್ಟು ಪದಗಳನ್ನು ಏನು ನೆನ್ಪಿಟ್ಕೋಬೇಕು ಅಂದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾವ್ಯಾವ ನೋಡ್ತಾ ಹೋಗಿದ್ದು ನೋಡ್ರಿ, ಇಷ್ಟು ನೆನ್ಪಿಟ್ಕೋರಿ ಪದಗಳನ್ನು. ಆಯುಷ್ಯ ಅಂದರೆ ಜೀವಿತಾವಧಿ, ಆಯುಷ್ಯ ಅಂದ್ರೆ ಕಾಲ, ಅಯುತ ಅಂದ್ರೆ ಹತ್ತು ಸಾವಿರ, ಅಯುತ ಅಂದ್ರೆ ಅಪಾರ ಸಂಖ್ಯೆ, ಅಯುತ ಅಂದ್ರೆ ದೊಡ್ಡ ಮೊತ್ತ, ಅಯುತ ಕೋಟಿ ಅಂದ್ರೆ ಅಸಂಖ್ಯಾತ ಕೋಟಿ. ಒಂದು ಅಶ್ವ ಅಂದ್ರೆ ಕುದುರೆ, ಅಶ್ವ ಅಂದ್ರೆ ವೇಗ, ಅಶ್ವ ಅಂದ್ರೆ ಶಕ್ತಿ, ಅಶ್ವ ಅಂದ್ರೆ ಬಲ, ಅಶ್ವ ಅಂದ್ರೆ ಯುದ್ಧ ವಾಹನ, ಯುದ್ಧ ವಾಹನ, ಅಶ್ವ ಅಂದ್ರೆ ರಾಜಸೈನ್ಯ, ಅಶ್ರು ಅಂದ್ರೆ ಕಣ್ಣೀರು, ಅಶ್ರು ಜಲ ಅಂತೇಳಿ ಕರಿತಿರ್ತಾರೆ. ಅಶ್ರು ಅಂದ್ರೆ ಏನು? ಕಣ್ಣೀರು. ನೆಕ್ಸ್ಟ್ ಅಶ್ರು ದುಃಖದ ಗುರುತು, ಅಶ್ರು ನೋವು, ಅಹ ಅಂದ್ರೆ ದಿನ, ಅಹ ಅಂದ್ರೆ ಕಾಲ, ಆಹಾರ ಅಂದ್ರೆ ದಿನಚರಿ, ಅಹ ಅಂದ್ರೆ ಗಂಧರ ಅಂತೇಳಿ. ಏನು ಇಷ್ಟು ಪದಗಳನ್ನು ನೀವು ನೆನ್ಪಿಟ್ಕೋಬೇಕು. ಇಷ್ಟು ಪದಗಳು ನೋಡ್ರಿ, ನೆನ್ಪಿಟ್ಕೋರಿ. ಸೀರಿಯಲ್ ವೈಸ್ ನೋಡ್ತಾ ಮಾಡ್ ನೋಟ್ಸ್ ಮಾಡ್ತಾ ಬನ್ನಿರಿ, ನಿಮ್ಗೆ ಅನುಕೂಲ ಆಗುತ್ತೆ. ಅಂತಂದ್ರೆ ನೋಟ್ಸ್ ಮಾಡಿ ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು, ಅಂದ್ರೆ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ. ಕನ್ನಡಕ್ಕೆ ಮೂವತ್ತೈದು ಮೂವತ್ತೈದು ತೆಗಿಯೋ ಚಾನ್ಸಸ್ ಐತಿ. ಸ್ವಲ್ಪ ನೀವು ಗ್ರಾಮರು, ಸಾಹಿತ್ಯ, ವೆಕಾಬ್ಲರಿ ಈ ಥರ ನೀವು ಪರ್ಫೆಕ್ಟ್ ಆದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಇಷ್ಟು ಏನು ಇವತ್ತಿನ ಕ್ಲಾಸ್ ಆಗಿತ್ತು. ಆ ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಭೇಟಿಯಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.